ಅಂತಾರೆ ಎಲ್ಲ ನನ್ನ ಬೆಳ್ಳಿಗೊಂಬೆ ಅಂತಾರೆ ಎಲ್ಲ ನನ್ನ, ಎಲ್ಲರ ಕಣ್ಗಳು ನನ್ನ ಮ್ಯಾಲಿದೆ, ಆದ್ರೂನು ಅವ್ರಿಗೇನು ಬೇಕಾಗೈತಿ. ಹಳ್ಳಿ ರಂಭೆ ಹಳ್ಳಿ ರಂಭೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿಗೊಂಬೆ ಅಂತಾರೆ ಎಲ್ಲ ನನ್ನ. ಯವ್ವಾ ಯವ್ವಾ ಯವ್ವಾ, ಸಾಕ್ ಸಾಕಾಗ್ ಹೋತ್ ನೋಡ್ರಿ ಮೂರ್ ಸೇರ್ ಮೊಸರು ಮಾರು ಬರೋದಿಲ್ಲ. ಹೌದ್ ಬಿಡ್ರಿ ಆ ಕಡೆ ಯಾಕ ಯವ್ವ ಅಂತೀಯಲ್ಲ ಯಪ್ಪ, ನಿಮ್ಮಂತ ಮೂಳುಗಳ ಸಂಬಂಧ ತಮಗೇನಾದ್ರ ಮೊಸರು ಬೇಕಂದ್ರ ನಮ್ಮನ್ನ ಹೆಂಗ ಕರೀತಾರಂದ್ರಿ? ಆಹಾ ಸೋನಿ ಬಾ ಇಲ್ಲೇ ಅಂತ ಕರೀತಾವ್ರಿ. ಏನು ಅಂತ ಕೇಳ್ತೀನಿ, ಏ ನಿನ್ನ ಮೊಸರು ಭಾರಿ ಅದ, ನಿನ್ನ ಮೊಸರು ಗಟ್ಟಿ ಅದ, ಏ ನಿನ್ನ ಮೊಸರು ತಿಂದ್ರ ಮತ್ತೊಮ್ಮೆ ತಿನ್ಬೇಕು ಅನಸ್ತದ ಅಂತವ್ರಿ. ನಾವು ಅವು ಹಂಗ ಅನ್ನೋದ್ ಕೇಳಿ ಉದ್ರಿ ಕೊಟ್ಬಿಡ್ತೇವಿ. ಎಂಟು ದಿನ ಬಿಟ್ಟು ರೊಕ್ಕ ಕೇಳಕ್ ಹೋದಾಗ ಕೇಳಬೇಕ್ರಿ ಅವ್ರ ಮಾತ್ನ. ಯಪ್ಪ ರೊಕ್ಕ ಕೊಡು, ಎಂಟು ದಿನ ಆತು ಮೊಸರು ತಗೊಂಡ್ ಅಂದ್ಕೊಳ್ಳೇನ. ಏ ಸೂತವ, ನಿನ್ನ ಮೊಸರು ನೀರಿತ್ತು, ನಿನ್ನ ಮೊಸರು ಹುಳಿ ಇತ್ತು, ನಿನ್ನ ಮೊಸರು ಗಬ್ಬು ನಾರ್ತಿತ್ತು ಅಂತವ್ರಿ. ಅದಕ್ಕ ಇನ್ನು ಮುಂದೆ ಯಾವ ಮುಳುಗಳಿಗೂ ಉದ್ರಿ ಕೊಡಬಾರ್ದಂತ ಮಾಡೇನಿ. ಎಂಟು ದಿನದ ಹೊತ್ತಾತಿವ ಅನುಕೂಲ ನಾಪತ್ತೆ ಆಗೇನಲ್ರಿ. ಅಲ್ರಿ ನಮ್ಮ ಮೊಸರಿನ ಗಡಿಗೆ ಒಯ್ದಾನ, ನಮ್ಗೆ ಎಷ್ಟು ತೊಂದ್ರೆ ಆಗತ್ತ. ಇಲ್ಲೆನ್ನ ಹೋಗ್ತಾನ್ರಿ, ಸಾವುಕಾರ ಮನ್ಯಾಗ ಇರ್ತಾನ. ಇವತ್ತು ಎದಿ ಮ್ಯಾಗಿನ ಅಂಗಿ ಹಿಡಿದು ಕೇಳೇ ಬಿಡ್ತೀನಿ, ಏನಲ್ಲೇ ಮಗನ ಕೊಡ್ತಿಲ್ಲ ಮೊಸರಿನ ಗಡಿಗಿ ಅಂತ. ಅಲ್ಲಲ್ಲ ಈ ಕಡೆ ಬಂದಲ್ರಿ, ಬರ್ಲಿ ಬರ್ಲಿ ಬರ್ಲಿ.
ಆಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ.
ಆ ಆ
ಆಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ.
ಆ
ಎಲ್ಲ ಕೆಲಸ ನಾನೇ ಮಾಡುವೆ, ಆಗ ನೀನು ಮೆಚ್ಚಿಕೊಳ್ಳುವೆ. ಪಬಬಂ ಪಬಬಂ ಪಬಬಂ. ಎಲ್ಲ ಕೆಲಸ ನಾನೇ ಮಾಡುವೆ, ಆಗ ನೀನು ಮೆಚ್ಚಿಕೊಳ್ಳುವೆ. ಪಬಬಂ ಪಬಬಂ ಪಬಬಂ. ಮತ್ತೇನಾ ಹುಡುಗಿ,
ಯಾಕ ಹುಡುಗ?
ಮೊಸರು ಮಾರದ ಎಲ್ಲ ಕಡೆ ಮುಗೀತನ?
ಹಾ, ಎಲ್ಲಾ ಕಡೆ ಮುಗ್ದೈತಿ, ನಿನ್ನ ಕಡೆ ಅಷ್ಟ ಉಳ್ದೈತಿ.
ನನ್ನ ಹತ್ರ ನಿಂದ್ಯಾನ್ ಉಳ್ದೈತಿ?
ಯಾಕ ಮರತೇನ ಮೊಸರಿನ ಗಡಿಗಿ?
ಹೌದಲ್ಲ, ನಿಂದ ನನ್ನ ಹತ್ರ ಐತಿ.
ಏನಲೇ ಹೊಳ್ಳಿ ಕೊಡೋದು ಗೊತ್ತಿಲ್ಲ ಮಗನ?
ಗಡಿಗೆ ಗಡಿಗೆ ಹೋಗಿ ಹೋಗಿ ಎಂತ ಗಡಿಗೆ ಕೊಟ್ಟೆ ಕೊಡಿ.
ಏನಾಗಿತ್ತು?
ಒಬ್ಬ ನಾರ್ತಿತ್ತು, ಒಳಗ ಕೈ ಹಾಕಿ ತೊಳಿತೀರಿಲ್ಲ? ಒಳಗ ತೊಳೆದಿದ್ರೆ ಏನಾಯ್ತು, ದಂಡಿಗೆ ಹತ್ತಿರ್ತದಲ್ಲ ಬುಳಸ್ಗಟ್ಟದ್ದು, ಅದನ್ನಾರ ತೊಳಿತೀರಿ ಇಲ್ಲ?
ಏ ಮುಚ್ಚು ಬಾಯ್. ದಿನಾ ಮೊಸರಿನ ವ್ಯಾಪಾರ ಮಾಡ್ತೇವೆ ಒಂದ್ ಮ್ಯಾಗ ಮೊಸರಿನ ಗಡಿಗೆ ತೊಳಿಲಾರ್ದಂಗ ಇರ್ತೇವೇನೆ? ಅದ್ರೊಳಗ ಸಬಕಾರ ಉಸುಕು ಉಕ್ಕಿ ಗಸ್ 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 ತಿಕ್ಕತೇವಿ.
ಏನೇನ್ ಹಾಕ್ತಿದಿ?
ಉಸುಕು ಸಾಬೂರ್ ಪುಡಿ ಒಳಗ ಉಕ್ಕಿ ಗಸ್ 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 ತಿಕ್ಕತೇವಿ.
ಉಸುಗಾಗ್ತಿದಿ?
ಜಿಗಟ್ ಕಿತ್ತಬೇಕಲ್ಲ.
ಜಿಗುಡು ಕಿತ್ತಂಗಿಲ್ಲ, ಕೈಯನ್ನು ಗುಳ್ಳಿ ಖಾಲಿ ಆಗ್ತಾವ.
ಏನು ಚಂದ ಹೇಳ್ತಾಳ, ಗಾಸ್ ಗಾಸ್ ತಿಕ್ತಾಳ ಅಂತ, ಗಾಸ್ ಗಾಸ್. ಕೊಡಿ ನಿನ್ನ ಗಡಿಗೆ ಒಯ್ದು ನಮ್ಮ ಸಾವುಕಾರ ಮುಂದೆ ಇಟ್ಟ ಹತ್ತಿರ ಕರೆದವ್ರ ಕಪಾಳ ಕಟ್ಟಿದ್ರು. ಸಿಟ್ಟು ಬಂತು, ಯಾಕ್ರಿ ಅಂದ್ಯ?
ಹ್ಮ್ ಹ್ಮ್
ಅಲ್ಲಲೇ ಮಂಗಿನ ಮಗನ, ಇಂಥ ಸುಮಾರು ಗಡಿಗೆ ತಂದ್ರೆ ಹೆಂಗ ಮೊಸರು ಉಣ್ಣೋಣ ಅಂದ್ರು.
ಅದಕ್ಕ ನೀನೇನ್ ಹೇಳಿದಿ?
ಉದ್ರಿ ಅಂದ್ರೆ ಸುಮಾರು ಸಿಗ್ತದ, ರೋಕ ಕೊಟ್ಟರು ಚಲೋ ಗಡಿಗೆ ಸಿಗ್ತದ ಅಂದೆ.
ಅದಕ್ಕ ಸಾವ್ಕಾರ ಏನಂದ?
ಸಾವಿರಲ್ಲ ಎರಡು ಸಾವಿರ ಹೋಗ್ಲಿ, ಪ್ಯೂರ್ ಗಡಿಗೆ ತೊಂಬ ಅಂದ.
ನೀ ಏನಂದಿ?
ಕೊಡು ಕೈಲೆ ಹತ್ತು ಸಾವಿರ ಕೊಡ್ರಿ, ಚಲೋದ ತರ್ತೀನಿ, ಇಬ್ರು ಅರ್ಧ ಅರ್ಧ ತಿನ್ನೋಣ ಅಂದೆ.
ಅದಕ್ಕ ಅವ್ರೇನಂದ್ರು?
ಮಗನ ನಾನು ಜೋಡಿ ಪಾರ್ಟ್ನರ್ ಆಗಾಕ ಗಂಟು ಬಿದ್ದಿ ಎಲ್ಲಿ ಅಂದ್ರು.
ನೀ ಏನಂದಿ?
ಹೌದು, ಪ್ಯೂರ್ ಅನ್ನೋದು ಗೊತ್ತಾಗ್ಬೇಕಾದ್ರೆ ಹೆಂಗ್ರಿ ಅಂದೆ.
ಅದಕ್ಕ ಅವ್ರೇನಂದ್ರು?
ಕಂಠ ಕತ್ತಿರ್ತದಲ್ಲ ಕೆನಿ, ಅದ ಪ್ಯೂರ್ ನೋಡಂದ್ರು.
ಮುಂದೆ ನೀ ಏನ್ ಹೇಳಿದಿ?
ಬಗ್ಗೆ ನಿಂತ್ಯ ಈಕೆ ಯಾವಾಗ ಈಕೆ ಮುಂದೇನು ಅವ್ರೇನಂದ್ರು ನಾನೇನಂದೆ? ಇಲ್ಲೇನು ಪುರಾಣ ಶುರು ಮಾಡಿದೆ ಏನ?
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಇಷ್ಟು ಶೀಲ ಮಾಡವ ಮೊಸರಿನ ಕಡೆಗೆ ಒಯ್ಬೇಕಾರ ತಿಳಿಲಿಲ್ಲನ?
ಏ ಉದ್ರಿ ಸಿಗ್ತದಂದ್ರ ನಾ ಅಷ್ಟೇ ಅಲ್ಲ, ಆದಿ ಹಿಡ್ದೋಗು ಮುದುಕರು ಗೋಣ ಹಾಕ್ತಾರ, ಇದ್ರಿ ಗಡಿಗೆ ನನಗ ಇರ್ಲಿ ಅಂತೇಳಿ. ಇನ್ನು ನಮ್ಮಂತ ಹರಿಯದ ಹುಡುಗರ ಕೈಯಾಗ ಸಿಕ್ಕಿರ ಪಿಂಡಿ ಕಾಣಲ್ಲ.
ಏ ನೋಡ ಅನುಕೂಲ, ಸಿಟ್ಟು ಬರಾಕ್ ಹೋಗ್ಬೇಡ. ಬೇಕಾದ್ರೆ ಎಂಟು ದಿನ ಬಿಟ್ಟು ನೀನು ರೊಕ್ಕ ಕೊಡ್ಲು, ಆದ್ರ ನನಗೆ ಚಿಂತಿಲ್ಲ. ಮೊಸರಿನ ಗಡಿಗೆ ಮೊದಲು ತಂದು ಕೊಡು, ಯಾಕಂದ್ರ ವ್ಯಾಪಾರಕ್ಕ ಬಹಳ ಹರ್ಕತ್ತಾಗೈತಿ.
ಹರ್ಕತ್ತಾದ್ರ ನಿನಗ ಅಡಿಗೆ ತಗೊಂಡು ನಾ ಏನ್ ಮಾಡ್ಲಿ? ಅದನ್ನ ಎಷ್ಟು ಮಂದಿ ಮುಟ್ಟ್ಯಾರು, ಎಷ್ಟು ಮಂದಿ ಒಳಗ ಕೈ ಹಾಕ್ಯಾರು, ಎಷ್ಟು ಮಂದಿ ಒಳಗಿನ ಮೊಸರು ತಗೊಂಡು ನೆಕ್ಕ್ಯಾರು, ಗೊನಗಟ್ಟಪ್ಪ ನೆಕ್ಕೋರು.
ಇಷ್ಟು ಹೊಣಕ ಮಾಡವ ಮತ್ಲಕ ತಗೋಬೇಕಾರ ತಿಳಿಲಿಲ್ಲ ಮೊಸರಿನ ಗಡಿಗೆ ಇಂಥದೈತೆ ಅಂತ ಹೇಳಿ.
ನಿನ್ನಂತ ಹೊತ್ಕೊಂಡು ಬಂದ್ರು ಬಿಡ್ತೀನಿ ಅನ್ನ.
ಆ ಬಾಳ ಮಾತಾಡಕತ್ತಿ ನೋಡ ಅನುಕೂಲ, ಒಬ್ಬಕ್ಕೆ ತಿಕ್ಕೇನಂತ ಮಗನ.
ಹಾ
ಮೊದಲ ನಮ್ಮಪ್ಪ ಯಾರು ಗೊತ್ತದನ ಇಲ್ಲೇ ಬಂದಂದ್ರ ನಿಂತ ಜಾಗದಾಗ ಉಯ್ಕೊಂಡಿ ಮಗನ ಹುಚ್ಚಿನ.
ಹೌದು, ಇಂತಲ ಸಂಧ್ಯಾಗ ಮಂದಿ ಅವನಿಗೆ ಎದುರೇ ಹೋಗಿ ಹೋಗಿ ಬಂದಾರಿ.
ಏ ಸರಿಯಾ, ನಿನ್ನ ಜೊತೆ ನಂದೇನು ಉದ್ರು ಯುಗಾದಿ ಮತ್ ಬರ್ಬಿಡ.
ಏ.